All set Jerusha?
Little.
Okay. ಮೊದಲನೇದಾಗಿ ಅಮೃತ ಪ್ರೇಮ್ ಅವರೇ, ನಿಮ್ಮಿಂದಲೇ ಮಾತು ಶುರು ಮಾಡೋಣ ಅಂತ ಹೇಳಿ. ಕಂಪ್ಯಾರಿಟಿವ್ಲಿ ನೀವು ಸ್ವಲ್ಪ ಸೀನಿಯರ್ ಅಂತ ಹೇಳಿ. ಓಕೆ.
ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ಭೇಟಿ ಮಾಡ್ತಿದ್ದೀವಿ. ಮೊದಲನೇದಾಗಿ ಮೀಡಿಯಾದವ್ರಿಗೆ ಆ್ಯಂಡ್ ಎಲ್ಲ ಪ್ರೊಡ್ಯೂಸರ್ಸ್, ಡೈರೆಕ್ಟರ್ ರಕ್ಷಿತ್, ಎಲ್ಲ ಫ್ಯಾಮಿಲಿಗೆ welcome. ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಬಟ್ ತುಂಬ ಖುಷಿ ಆಗ್ತದೆ ಆ, ಮಹೇಶ್ ಬಾಬು ಸರ್ ಜೊತೆ ಕೆಲಸ ಸಿಕ್ಕಿರೋದು. ಅಂದರೆ ನನ್ನ favourites Appu sir, Ramya ma'am, ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದವರು, ಅವ್ರಿಗೆ ಆ್ಯಕ್ಷನ್ ಕಟ್ ಹೇಳ್ದವರು, ಈಗ ಅವ್ರ ಜೊತೆ ನನಗೆ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ. ಸೊ ಅದಕ್ಕೆ ಮಹೇಶ್ ಬಾಬು ಸರ್ಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ರಕ್ಷಿತ್ ಅವರು ತುಂಬ ಅದ್ಭುತವಾದಂಥ ಒಂದು ಕತೆ ಕೊಡ್ತಿದ್ದಾರೆ ನಮ್ಮ ಸ್ಯಾಂಡಲ್ವುಡ್ಗೆ. ಸೊ ಈ ಅದ್ಭುತವಾದಂಥ LOVE ಸ್ಟೋರಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನನಗೆ ಖಂಡಿತ ಅನಿಸುತ್ತೆ. ಹಾಗೆ ಪ್ರೊಡ್ಯೂಸರ್ಸ್ಗೆ ಇಂಥ ಅವಕಾಶ ಕೊಟ್ಟಿದ್ದಕ್ಕೆ, ಸಪೋರ್ಟ್ ಮಾಡ್ತಿರೋದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ ಜರುಷ ಸೀನಿಯರ್, ಅಂದರೆ ಆ್ಯಕ್ಚುಲಿ ಇವ್ರು ಸೀನಿಯರು, ಆಲ್ರೆಡಿ ಆಲ್ರೆಡಿ ಆಗಲೇ ಮಾಡಿದ್ದಾರೆ. ಸೊ ಒಂದು ಮುದ್ದಾದ ಹುಡುಗಿ KANNADA ಚಿತ್ರರಂಗಕ್ಕೆ ಮತ್ತೆ ಬರ್ತಿದ್ದಾರೆ. ಸೊ ನಿಮ್ಮ ಸಪೋರ್ಟ್ ಹಾಗೂ ಪ್ರೀತಿ ಇರಲಿ. ಹಾಗೆ ಇನ್ನು ಹೇಳ್ಬೇಕಂದ್ರೆ ಆ, ಚಿತ್ರದ ಬಗ್ಗೆ ತುಂಬ ಇದೆ ಮಾತಾಡೋಕ್ಕೆ, ಅದೇ ಡೈರೆಕ್ಟ್ರು ಸ್ವಲ್ಪ ಮಾತ್ರ ಹೇಳು ಅಂದಿದ್ದಾರೆ. ಸೊ ಒಂದು ಅದ್ಭುತವಾದ ಮುದ್ದಾದ LOVE ಸ್ಟೋರಿ ಇದು, ಆ, ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆ ಜನರಿಗೆ ಟಗ್ರು ಪಲ್ಯಾಗೆ ನಾನು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚು ದುಪ್ಪಟ್ಟು ಪ್ರೀತಿ ಕೊಟ್ಟಿದ್ದೀರಾ. Thank you so much. ಹಾಗೆ ಇನ್ನಷ್ಟು ಇನ್ನೂ ಇನ್ನೂ ಆ, ಸ್ವಲ್ಪ ಜಾಸ್ತಿ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಇದೇ ರೀತಿ ಇರಲಿ. Thank you.
ಒಂದ್ ಮುದ್ದಾದ ಹುಡುಗಿ ಇನ್ನೊಂದ್ ಮುದ್ದಾದ ಹುಡುಗಿಗೆ ಸಪೋರ್ಟ್ ಮಾಡಿ ಅಂತ ಹೇಳೋದನ್ನ ಕೇಳೋದೇ ಖುಷಿ. Thank you so much Amrutha ಅವರೇ, ಪ್ಲೀಸ್ ಇಲ್ಲೇ ಇರಬೇಕು ನೀವು. ಜರುಷಾ ಅವರೇ, ಓಕೆ, ಹಾ, ಉಸಿರಾಡಿ ಒಮ್ಮೆ, ಪರವಾಗಿಲ್ಲ.
ಎಲ್ರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜೆರುಷಾ. ಸೊ ಮೊದಲನೇದಾಗಿ ನೀವೆಲ್ಲರೂ ನಮಗೋಸ್ಕರ ಇಲ್ಲಿ ಬಂದಿದ್ದಕ್ಕೆ, ಟೈಮ್ ಕೊಟ್ಟಿದ್ದಕ್ಕೆ thank you so much. ಇವತ್ತು to share this platform with such renowned artist, Amrutha ಅವರು, ರಕ್ಷಿತ್ ಅವರು, ಪ್ರೇಮ್ ಸರ್ ಅವರು, Mahesh Babu sir, it is an honour. So ನಿಮ್ಮೆಲ್ರಿಗೂ ಗೊತ್ತಿದ್ದ ಹಾಗೆ ಮಹೇಶ್ ಬಾಬು ಸರ್ ಎಷ್ಟು ಟ್ಯಾಲೆಂಟೆಡ್ ಆ್ಯಕ್ಟ್ರೆಸ್ನ ಲಾಂಚ್ ಮಾಡಿದ್ದಾರೆ. ಹಾಗೆಯೇ ನನಗೂ ಈ ಥರ ಅವಕಾಶ ಸಿಕ್ಕಿದ್ರಿಂದ I am so grateful. And ಅವ್ರ ಫಿಲ್ಮಲ್ಲಿ ಡೆಬ್ಯೂ ಮಾಡ್ತಾ ಇರೋದು ನನ್ನ ಸೌಭಾಗ್ಯ. And M M M groups, Anurag sir, Mithun sir, ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ದಕ್ಕೆ thank you so much. I hope to make this team really proud.
<laughs> ಸಾರಿ. ಹಾಂ, ಸೊ ಫಸ್ಟ್ ಟೈಮ್ ಆ್ಯಕ್ಚುಲಿ ರಕ್ಷಿತ್ ಅವರೇ ನಾನು ಫಸ್ಟ್ ಟೈಮ್ ಈ ಕತೆ ನರೇಷನ್ ಕೊಟ್ಟಿದ್ರು ಆ್ಯಂಡ್ ಅವರೇ ಬರೆದಿದ್ದು. ಆ್ಯಂಡ್ ಕತೆ ಹೇಳುವಾಗ ತುಂಬಾ ಪ್ಯಾಷನ್ ಮತ್ತು ಕ್ಲಾರಿಟಿ ಇತ್ತು. ಸೊ I feel ಈ ಕತೆ ಯಂಗ್ಸ್ಟರ್ಸ್ಗೆಲ್ಲ ಸಕ್ಕತ್ತಾಗಿ ಕನೆಕ್ಟ್ ಆಗುತ್ತೆ. And I am very happy to be playing this role. I am glad they thought of me. And Amrutha ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ನಾನು ತುಂಬ ಸಂತೋಷ ಆಗ್ತಾ ಇದೆ. ಆ್ಯಂಡ್ ಆಲ್ಸೋ ಅವ್ರಿಗೆ ಬೆಸ್ಟ್ ಡೆಬ್ಯೂ ಆ್ಯಕ್ಟರ್ಸ್ ಅವಾರ್ಡ್ ಸಿಕ್ಕಿದ್ದಕ್ಕೆ ಕಂಗ್ರ್ಯಾಚುಲೇಷನ್ಸ್. ಸೊ ಮಹೇಶ್ ಬಾಬು ಸರ್ ನಮಗೋಸ್ಕರ ಒಂದು ವರ್ಕ್ಶಾಪ್ ಮಾಡಿಸಿದ್ರು. ಫಿಫ್ಟೀನ್ ಡೇಸ್ ವರ್ಕ್ಶಾಪ್ ಇತ್ತು. ಆ ವರ್ಕ್ಶಾಪಲ್ಲಿ ನಮ್ಮ ಕ್ಯಾರೆಕ್ಟರ್ಸ್ ನಮ್ಮ ಕ್ಯಾರೆಕ್ಟರ್ ಬಗ್ಗೆ, ನಮ್ಮ ಕ್ಯಾರೆಕ್ಟರ್ಸ್ ಏನಂತ ತಿಳಿಸಿದ್ರು. So I feel that connected us as characters ಫಿಲ್ಮಲ್ಲಿ and also made us good friends off screen. So shooting ಶುರು ಮಾಡೋದಕ್ಕೆ I am super excited. And ಕೊನೆಯಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ಲಿ ನಮಗೆಲ್ಲ ನಿಮ್ಮ ಪ್ರೀತಿ ಮತ್ತು ಸಪೋರ್ಟ್ ಇರಲಿ. Thank you so much.
Thank you, thank you so much Jerusha. ನಮ್ಮ ಇಬ್ಬರು ನಟಿಯರಿಗೆ ಏನಾದರೂ ಪ್ರಶ್ನೆಗಳಿದ್ರೆ ಮಾಧ್ಯಮ ಮಿತ್ರರು ಕೇಳ್ಬೋದು, ಇಲ್ಲ ಅಲ್ವಾ? ಓಕೆ, ಪಾತ್ರದ ಬಗ್ಗೆ ಹೇಳಿ ಅಂತ ಒಂದು
ಇಲ್ಲ ಇಲ್ಲ ಅನ್ಸುತ್ತೆ.
ಪಾತ್ರದ ಬಗ್ಗೆ ಹಾಂ, ಒಂದು ಮುದ್ದಾದ ಕಾಲೇಜ್ ಹುಡುಗಿ character.
ರಿವೀಲ್.
Mine is a modern girl ಅಷ್ಟೇ.
ಓಕೆ, ಅವರು ಮುದ್ದಾಗಿ ಅಂತನೂ ಹೇಳಲಿಲ್ಲ, ಕಾಲೇಜ್ ಅಂತನೂ ಹೇಳಲಿಲ್ಲ. ಓಕೆ, ಏಜ್ ರಿವೀಲ್ ಮಾಡಲಿಲ್ಲ. Thank you, thank you so much once again. ಮತ್ತೆ ಕರಿತೀನಿ ನಾನು ನಿಮ್ಮನ್ನ.
Thank you.
Thank you so much.